ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ ಮಹೇಶ್. ನೀವು ನೋಡ್ತಿದ್ದೀರಾ savi nenapu mahesh YouTube channel. Friends, ಇವತ್ತು ಯಾವ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡೋಣ ಅನ್ನೋ ಒಂದು ವಿಚಾರಕ್ಕೆ ಬರೋದಾದರೆ, ಬಿಗ್ ಬಾಸ್ ಸೀಸನ್ ಹನ್ನೆರಡು ಆರಂಭವಾಗ್ತಾ ಇದೆ. ಈ ಒಂದು ಸೀಸನ್ ಕುರಿತು ಕೆಲವೊಂದಿಷ್ಟು ಅಪ್ಡೇಟ್ಗಳು ಬಂದಿದ್ದಾವೆ. ಆ ಒಂದಿಷ್ಟು ಅಪ್ಡೇಟ್ಗಳಾದರೂ ಏನೇನು ಅನ್ನೋದನ್ನ ಕುರಿತು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡಿದ್ರು ಅವರೆಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇ ತಡ, ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನು ಮೊದಲನೇ ಒಂದು ಅಪ್ಡೇಟ್ ವಿಚಾರಕ್ಕೆ ಬರೋದಾದರೆ, ಇವತ್ತಿನ ದಿನ ಎಲ್ಲ ಸ್ಪರ್ಧೆಗಳನ್ನು ಬಿಗ್ ಬಾಸ್ ತಂಡದವರು ಎಲ್ಲ ಸ್ಪರ್ಧೆಗಳನ್ನು ಕರೆಸಿ ಕರೆಸಿ ಒಂದು ಹೋಟೆಲಲ್ಲಿ ತಂಗಿಸುವ ಪ್ರಯತ್ನ ಮಾಡುತ್ತಾರೆ. ಇಪ್ಪತ್ತಾರನೇ ಡೇಟಿಗೆ ಡ್ಯಾನ್ಸ್ ಮಾಡೋರು ಯಾರಾದರೂ ಇದ್ನಪ್ಪ ಅಂದರೆ ಒಂದು ಕಂಟೆಸ್ಟೆಂಟ್ಗಳು ಅವರು ಕೊಟ್ಟೊಟ್ಟಿಗೆ ಒಂದು ಡ್ಯಾನ್ಸ್ ಶೂಟಿಂಗು ಮಾಡುವ ಒಂದು ಪ್ರಯತ್ನ ಮಾಡ್ತಾರೆ. ಡ್ಯಾನ್ಸ್ ಶೂಟಿಂಗು ಶೂಟ್ ಆಗುತ್ತೆ ಅಂತ ಹೇಳ್ಬೋದು ಕಾರ್ಯಕ್ರಮದ ಕುರಿತು. ಇಪ್ಪತ್ತೇಳನೇ ತಾರೀಕಿಗೆ ಏನೈತಿ, ಎಲ್ಲ ಸ್ಪರ್ಧೆಗಳು ಏನೈತಿ ಒಬ್ಬೊಬ್ಬರ ಒಬ್ಬೊಬ್ಬರಿಗೆ ಬಿಗ್ ಬಾಸ್ ಮನೆಗೆ ಹೋಗುತ್ತಾರೆ ಅಂತಲೇ ಹೇಳ್ಬೋದು. ಇಪ್ಪತ್ತೆಂಟನೇ ತಾರೀಕಿಗೆ ಟೆಲಿಕಾಸ್ಟ್ ಆಗುತ್ತೆ. ಮತ್ತೊಂದು ಅಪ್ಡೇಟ್ ಯಾವುದು ಅಂತಂತಂದರೆ, ಈ ಒಂದು season twenty four hours live ಇದೆ ಅಂತೇಳಿ ಒಂದು ಅಪ್ಡೇಟ್ ಬರ್ತಾ ಇದೆ. ಸೊ ಲೈವ್ ಇದ್ರೇನು ಬಿಟ್ರೇನು ಅದು ನಮಗೆ ಅಷ್ಟಾಗಿ ಕನ್ಫರ್ಮ್ ಆಗಿ ತೋರಿಸೋದಿಲ್ಲ, ಇದ್ರೆಷ್ಟು ಬಿಟ್ಟರೆಷ್ಟು. ಸೊ ಇನ್ನೊಂದು ಅಪ್ಡೇಟ್ ವಿಚಾರಕ್ಕೆ ಬರೋದಾದರೆ, ಈ ಇಪ್ಪತ್ತೈದನೇ ತಾರೀಕಿಗೆ ಏನು ಪ್ರೆಸ್ ಮೀಟ್ ಇತ್ತು ಅಂತೇಳಿ ಒಂದು ಕನ್ಫರ್ಮೇಷನ್ ಕೊಟ್ಟಿದ್ವಿ, ಒಂದು ಅಪ್ಡೇಟ್ ಕೊಟ್ಟಿದ್ವಿ. ಸೊ ಆ ಒಂದು ಕ್ಯಾನ್ಸಲ್ ಆಗಿದೆ ಅಂತೇಳಿ ಒಂದು ಅಪ್ಡೇಟ್ ಬರ್ತಾ ಇದೆ. ಕಂಟೆಸ್ಟೆಂಟ್ಗಳ ವಿಚಾರಕ್ಕೆ ಬರೋದಾದರೆ, ಕೆಲವೊಂದಿಷ್ಟು ಸ್ಪರ್ಧೆಗಳು ನಾವು ಊಹೆ ಮಾಡ್ದ ಮಾಡೋಕ್ಕೂ ಆಗದೇ ಇರುವಂಥ ಒಂದಿಷ್ಟು ಕೆಲವೊಂದಿಷ್ಟು ಸ್ಪರ್ಧೆಗಳು ಸಹ ಲಿಸ್ಟ್ ಸಿಕ್ಕಿದೆ. ಮೊದಲನೇ ಸ್ಪರ್ಧೆ ಯಾರು ಅನ್ನೋದಾದರೆ, ಪಿಕ್ಚರ್ ಹಾಕಿದ್ದೀನಿ ನೋಡಿ. ಈ ಒಂದು ಪಿಕ್ಚರ್ನ ಕುರಿತು ಗೆಸ್ ಮಾಡ್ಬೋದು ನೀವು. ಡಾಗ್ ಸತೀಶ್ ಅಂತೇಳಿ ಜಗತ್ತಿನ ಅತ್ಯಂತ ದುಬಾರಿಯಾಗಿರ್ತಕ್ಕಂಥ ನಾಯಿನ ಖರೀದಿ ಮಾಡಿರ್ತಕ್ಕಂಥ ನಾಯಕ, ಇನ್ಸ್ಟಾಗ್ರಾಮ್ ವೈರಲ್ ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು. ಒಳ್ಳೆ ಫೈಟ್ ಕೊಡ್ತೀನಿ ಬಿಗ್ ಬಾಸ್ ಮನೆಯಲ್ಲಿ ಅಂತೇಳಿ ಹೇಳಿದ್ದಾರೆ. ನೋಡೋಣ ಇವರ ಒಂದು ಹವಾ ಹೇಗಿರುತ್ತೆ ಬಿಗ್ ಬಾಸ್ ಮನೆಯಲ್ಲಿ ಅನ್ನೋದನ್ನು ಕಾದು ನೋಡೋಣ. ಸೊ ಎರಡನೇ ಒಂದು ಸ್ಪರ್ಧೆ ಯಾರು ಅನ್ನೋ ಒಂದು ವಿಚಾರಕ್ಕೆ ಬರೋದಾದರೆ, ಕಾಕ್ರೋಚ್ ಸುಧೀರ್ ಅಂತೇಳಿ. ಇವರು ಒಂದಿಷ್ಟು ಆ ವಿಲನ್ ಪಾತ್ರಗಳನ್ನು ಮಾಡುವ ಖಳನಾಯಕ ನಟ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ ಅಂತೇಳಿ ಒಂದು ಅಪ್ಡೇಟ್ ಬರ್ತಾ ಇದೆ. ಸೊ ಇವರು ನೋಡೋಣ ಬಿಗ್ ಬಾಸ್ ಮನೆಯಲ್ಲಿ ಹೇಗೆ ಹಾವಳಿ ಕೊಡ್ತಾರೆ, ಹೇಗೆ ಜನಗಳಿಗೆ ಕಾಟ ಕೊಡ್ತಾರೆ ಅನ್ನೋದನ್ನು ಕಾದು ನೋಡೋಣ. ಇನ್ನು ಮೂರನೇ ಕಂಟೆಸ್ಟೆಂಟ್ ವಿಚಾರಕ್ಕೆ ಬರೋದಾದರೆ, ಫೇಮಸ್ ಆಗಿರ್ತಕ್ಕಂಥ ಹೀರೋಯಿನ್ ಅಂತಲೇ ಹೇಳ್ಬೋದು. ಇವರು ಸಾನ್ವಿ ಶ್ರೀವಾತ್ಸವ್ ಅಂತೇಳಿ. ಇವರು ಬರ್ತಾರೋ ಅನ್ನೋದೇ ನನಗೆ ಡೌಟ್ ಆಗಿಬಿಟ್ಟಿದೆ, ಬರಬಹುದು ಅನ್ನೋದು ಸಹಿತ ಡೌಟ್ ಆಗಿಬಿಟ್ಟಿದೆ. ಇವ್ರಿಗೊಂದು ಅಪ್ರೋಚ್ ಹೋಗಿದೆ ಅಂತೇಳಿ ಅಪ್ಡೇಟ್ ಬರ್ತಾ ಇದೆ. ನೋಡೋಣ ಬರ್ತಾರೋ ಬರೋದಿಲ್ಲ ಅನ್ನೋದನ್ನು ಕಾದು ನೋಡೋಣ. ಹಾಗೆಯೇ ಬರೋದಿಲ್ಲ ಅಂತೇಳಿ ರೂಮರ್ಸ್ ಕಂಟೆಸ್ಟೆಂಟು ಅಂತೇಳಿ ಸಹ ಒಂದು ಸುದ್ದಿ ಇದೆ. ಸೊ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ನಮಗೆ ಇಪ್ಪತ್ತೆಂಟನೇ ತಾರೀಕು ನಂತರ ಗೊತ್ತಾಗೋದಿಲ್ಲ. ಸೊ ಇದು ಅಲ್ಲದೆ ಒಂದಿಷ್ಟು ಕಂಟೆಸ್ಟೆಂಟ್ಗಳ ಹೆಸರು ತುಂಬಾ ವೈರಲ್ ಆಗ್ತಾಯಿದೆ ಇವತ್ತಿನ ದಿನ ಅಂತ ಹೇಳ್ಬೋದು. ಅದು ಯಾರು ಅಂತಂತ ಅನ್ನೋದಾದರೆ, ಸ್ಪಂದನ ಸೋಮಣ್ಣ, ಅರವಿಂದ್ ರತನ್, ಕಾಮಿಡಿ ಕಿಲಾಡಿಗಳು ಸೂರಜ್, ಗಿಲ್ಲಿ ನಟ, ಹುಲಿ ಕಾರ್ತಿಕ್. ಈ ಒಂದಿಷ್ಟು ಹೆಸರುಗಳು ತುಂಬಾ ವೈರಲ್ ಆಗ್ತಾಯಿದೆ ಇವತ್ತಿನ ದಿನ ಅಂತ ಹೇಳ್ಬೋದು. ಕಾದು ನೋಡೋಣ ಯಾರ್ಯಾರು ಬರ್ತಾರೆ ಯಾರ್ಯಾರು ಬರೋದಿಲ್ಲ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡೋಣ. ಇವತ್ತಿನ ಅಪ್ಡೇಟು ಇದಾಗಿತ್ತು. ಮುಂದಿನ ಅಪ್ಡೇಟ್ಗಾಗಿ ಹಾಗೆ ಕಾಯ್ತಾ ಇರಿ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching. Thank you.